ನಿಮ್ ಮಗಳನ್ನ ಕರ್ಕೊಂಡು ಹೋಗ್ರಪ್ಪ.
ಅಲ್ಲಪ್ಪ ಅಜ್ಜ, ನೋದಾಕ ನೋಡಾಕ ಮುದುಕ ಕಂಡಂಗ ಕಾಂತಿ, ನಿಂದು ಎಂತ ಹಣಮ ಶಕ್ತಿಯಪ್ಪ, ಹಣಮ ಶಕ್ತಿ ಅಂದಂಗ ಈ ನಮ್ಮ ಕಷ್ಟದಿಂದ ಪಾರು ಮಾಡಿಬಿಟ್ಟಪ್ಪ. ನೀ ಯಾರು ಅನ್ನೋದು ನಮಗೆ ಗೊತ್ತಾಗ್ಲಿಲ್ಲ. ಯಾರಪ್ಪ ನೀನು?
ಧಣಿ, ಇದುವರೆಗೂ ನೀವು ತಿಳ್ಕೊಂಡಿದ್ರಲ್ಲ ಕೆಟ್ಟವನು ಅಂತ, ಆ ಸಿಂಧೂರ ಲಕ್ಷ್ಮಣ ನಾನ ಧಣಿ.
ನೀನು ಸಿಂಧೂರ ಲಕ್ಷ್ಮಣ?
ಹೌದ್ರಿ ಧಣಿ.
ಲಕ್ಷ್ಮಣ,
ಧಣಿ,
ನಿನ್ನ ನೋಡಿ ಬಹಳ ಸಂತೋಷ ಆತಪ್ಪ, ನಾನು ಬಹಳ ಸಂತೋಷ ಆತು. ನಿನ್ನ ಬಗ್ಗೆ ಒಳ್ಳೆ ಗುಣಗಳ ಬಗ್ಗೆ ಬಹಳಷ್ಟು ಕೇಳಿದ್ದೆ. ನಿನ್ನ ಪ್ರತ್ಯಕ್ಷ ಕಂಡು ನಾನು ಬಹಳ ಸಂತೋಷ ಆತು. ನಿನ್ನಂತ ಸದ್ಗುಣನ್ನ ಸರ್ಕಾರಕ್ಕೆ ಬಲಿ ಕೊಡ್ತಾರಂತ ತಿಳಿದು ನನ್ನ ಮನಸ್ಸಿಗೆ ಬಹಳ ಕೆಟ್ಟಾಗಿತ್ತಪ್ಪ, ಬಹಳ ಕೆಟ್ಟಾಗಿತ್ತು. ಲಕ್ಷ್ಮಣ, ನಾನು ನಿಮ್ಮ ಕುಲದವನ. ಈ ಬ್ಯಾಡ್ರಿ ಕುಲದವ ಅಂದ್ರ ನನಗ ಬಹಳ ಇಷ್ಟ. ನಿನಗೇನಾದ್ರ ಸಹಾಯ ಬೇಕಾದ್ರ ನನಗೆ ಹೇಳಿ ಕಳ್ಸು, ನಾನು ನಿನಗೆ ಬಂದು ಸಹಾಯ ಮಾಡ್ತೀನಿ. ಮತ್ತು ನಿನಗೆ ಸಹಾಯ ಮಾಡ್ಬೇಕಂತ ನನ್ನ ಮನಸ್ಸಿನಾಗ ಒಳ ಒಳಗ ಕೊರಗ್ತಾ ಇತ್ತು. ಆ ವೇಳೆ ಇವತ್ತು ಕೂಡಿ ಬಂತು. ಇಂದಿನಿಂದ ಈ ತೆಗ್ಗಿ ವೆಂಕಪ್ಪ ನಾಯಕ ಅಂದ್ರ ನಿನ್ನ ಜೀವ ಕೊಡು, ಜೀವದ ಗೆಳೆಯ ಅಂತ ತಿಳ್ಕೊ. ನಿನಗೇನಾದ್ರ ತೊಂದರೆ ಆದ್ರೆ ಹೇಳಿ ಕಳಿಸು, ಅದಕ್ಕೆ ನಾ ಸಹಾಯ ಮಾಡ್ತೀನಿ. ಇನ್ನೊಂದು ವಿಷಯ, ನೀನು ನಾಳೆ ನಮ್ಮ ವಾಡೆ ಕಡೆ ಬಂದಿ ಅಂದ್ರ ನೀನು ಕೂಡ ಮಾತಾಡಿ ನೀವು ಗುಪ್ತವಾಗಿ ಇರಬೇಕಾದ ಜಾಗನ ನಾನ ಬಂದು ತೋರಿಸ್ತೀನಿ. ಆಗಬಹುದಾ?
ಆಯ್ತು ಧಣಿಯರ, ನೀವು ನನ್ನ ಮೇಲೆ ಇಷ್ಟೊಂದು ಆತ್ಮೀಯತೆ ತೋರಿಸ್ತೀರ ಅಂದ್ಮೇಲೆ ಇವತ್ತಿನಿಂದ ನಾ ನೀವ ನನ್ನ ತಂದೆಯ ಅಂತ ತಿಳ್ಕೊಂತೀರಿ. ನಾಳೆ ಸಂಜಿಕೆನ ನಮ್ಮ ಹಳೆಯಂದ್ರನ್ನೆಲ್ಲ ಕರ್ಕೊಂಡು ನಿಮ್ಮ ವಾಡಕ್ ಬಂದ್ಬಿಡ್ತೇವೆ. ಆಯ್ತಿಲ್ರಿ ಅಪ್ಪ?
ಬಹಳ ಸಂತೋಷ ಆತಪ್ಪ, ಬಹಳ ಸಂತೋಷ.
ಹೋಗಿ ಬನ್ರಿ ಅಪ್ಪ.
ನಾವೇನು ಬರ್ತೀವಿ ಸೋಮನಾಯಕ.
ಅಣ್ಣ ಲಕ್ಷ್ಮಣ, ಇದೊಂದ್ಸಲ ನನ್ ಕ್ಷಮ ಮಾಡು ಅಣ್ಣ. ನಿನ್ನ ಶೂರತನ, ಧೀರತನ, ಚಾಣಾಕ್ಷತನ ಸುದ್ದಿ ಕೇಳಿ ನಾನು ನಿನ್ ಗುಂಪಿಗೆ ಸೇರ್ಕೋಬೇಕು ಅಂತ ಇಷ್ಟಪಟ್ಟು ಈ ಗುಡ್ಡಕ್ಕೆ ನೀನ್ ಹುಡುಕೊಂತ ಬಂದಿನಿ ಅಣ್ಣ. ನನ್ನ ಮ್ಯಾಲೆ ಏನು ಕರುಣೆ ತೋರಿ ನಿನ್ ಗುಂಪಿನಾಗ ಸೇರ್ಸ್ಕೊಂಡ್ಬಿಡು ನಾ ಸಾಯುತನ ನಿನ್ ಜೊತೆಗೆ ಸೇವಾ ಮಾಡ್ತೀನಿ.
ಲಕ್ಷ್ಮಯ್ಯ, ಗೆಳೆತನ ಬೇರಿ ಬಂದವರಿಗೆ ಈ ಸಿಂಧೂರ ಲಕ್ಷ್ಮಣ ಯಾವ ಕಾಲಕ್ಕೂ ಕೈ ಬಿಡೋದಿಲ್ಲ. ಆದ್ರೆ ನೀನು ನನ್ನ ಗುಂಪಿಗೆ ಸೇರ್ಕೋಬೇಕಾದ್ರ ನಮ್ಮ ಕರಾರಿಗೆ ಒಪ್ಕೊಂಡು ಮಾತ್ರ ನಿನ್ನ ಗುಂಪಿಗೆ ಸೇರ್ಸ್ಕೊಂತಾನೆ.
ಏನ್ ಹೇಳು ಅಣ್ಣ, ನಿನ್ನ ಮಾತಿಗೆ ಸರಳ ಒಪ್ಕೊಂಡ್ಬಿಡ್ತೀನಿ.
ನಮ್ಮ ಗುಂಪಿಗೆ ಸೇರ್ಕೊಂಡ ಮೇಲೆ ಯಾವ ಕಾಲಕ್ಕೂ ಪರ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಬಾರ್ದು.
ಮದುವೆಯಾದ ಹೆಂಡತಿ ಒಬ್ಬಾಕಿಯನ್ನು ಬಿಟ್ಟು ಉಳಿದ ಹೆಣ್ಣು ಮಕ್ಕಳನ್ನು ಅಕ್ಕ, ತಂಗಿ, ತಾಯಿ ಅಂತ ತಿಳ್ಕೊಂಡು ನಡಿಬೇಕು. ಅಂದ್ರನ ಬ್ರಿಟಿಷ್ ಸರ್ಕಾರಕ್ಕೆ ನಮ್ಮ ಗುಟ್ಟನ್ನು ಯಾವ ಕಾಲಕ್ಕೂ ಬಿಟ್ಟುಕೊಡಬಾರದು. ಈ ಕರಾರಿಗೆ ಒಪ್ಕೊಂಡ್ರ ನಾವು ದರೋಡೆ ಮಾಡಿದ ಪಾಲ್ಯಾಗ ಅರ್ಧ ಪಾಲ್ ನಿನಗೂ ಸಿಗ್ತೈತಿ, ಇಲ್ಲ ಅಂದ್ರೆ ಇಲ್ಲ.
ಸರಿ ಲಕ್ಷ್ಮಣ, ಜೀವವಿರುವವರೆಗೆ ನಿನ್ನ ಕರಾರನ್ನು ಮೀರಿ ನಡೆಯುವುದಿಲ್ಲ ಅಂತ ಈ ನನ್ನ ಕೊಲ್ಲಿ ಮುಟ್ಟಿ ಹಾನಿ ಮಾಡಿ ಹೇಳ್ತೀನಿ. ಈಗಲಾದ್ರೂ ನಿನ್ ಗುಂಪಿಗೆ ಸೇರ್ಸ್ಕೊಡು ಏನ.
<laughs> ಬಾ, ನಮ್ ಗುಂಪಿನವ್ರನ್ನೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ, ಬಾ ಹೋಗೋಣ.
ಅರೇ ಕಣ್ಣ, ಈ ಹಿರೇಗುಡ್ಡದ್ದು ಮ್ಯಾಲೆ ಕೆಳಗೆ ಎಲ್ಲಾ ಸುತ್ತಾಡಿದ್ದಾಯ್ತು.
ಆ
ಆದ್ರೂ ಬಿ ಸಿನ್ನೂರು ಲಕ್ಷ್ಮಣ್ ನಮಗ್ ಕಣ್ಣಿಗೆ ಬೀಳ್ತಾ ಇಲ್ಲಲ್ಲಪ್ಪ. ಮುಂದೆ ಕೈಸಾ ಕರ್ನ ಅಬ್
ಲಕ್ಷ್ಮಣ್ ತಗೋ ಭೇಟಿ ಆಗುತ್ತೋ ನನ್ ಬೆಂಕಿ ಹಚ್ತಾನ್ಲೇ ಇವ. ಜೀವ ಸಾಕಾಗೈತ ನಮಗನ.
ಯೋ ಬೇ ಐಸಾ ಕ್ಯಾ ಪೂಜ್ತಾ
ಹೌದಪ್ಪ, ಇಂಥ ಅಟ್ಟಂ ಬಟ್ಟಂ ಮರಣದಾಗ ಅವ ನಮ್ಮ ಎದುರಿಗೆ ಬಂದ್ ನಿಂತ್ರ ನಮ್ಮ ಗತಿ ಏನು? ನೆತ್ರ ಕಾರ್ ಶಕ್ತಿ ಮಗನ. ನೋಡು, ಸರ್ಕಾರದವರು ಆ ಲಕ್ಷ್ಮಣ್ ಹಿಡಿಯಾಕಂತ ನಮ್ಮನ್ನ ನೇಮಿಸಿದ್ರು ಅವನ ಕಣ್ಣಿಗೆ ಬೀಳಾರ್ದಂಗೆ ಎಚ್ಚರ್ಲೆ ಓಡಾಡ್ಬೇಕು ಮಗನ. ನಡಿ, ಹಿಂಗ ಒಂದ್ ರೌಂಡ್ ಹಾಕೋನು. ಅವ ಇದ್ರಿಗೆ ಬಂದ್ರ ನಾವು ಪೊಲೀಸರಲ್ಲ ಹೋಮಗಾರ್ಡ್ ಅಂತ ಹೇಳಿ ಮನೆ ಕಡೆ ಹೋಗಿಬಿಡು.
ಬರಬ್ಬರ್ ಐತೇನಪ್ಪ.
ಅಂತೂ ನಮ್ಮಣ್ಣ ಸಿಂಧು ಲಕ್ಷ್ಮಣನ ದಯದಿಂದ ನನ್ನ ಬಾಳೇ ಸುದ್ದಾತವ. ನಮ್ಮ ಅಣ್ಣನ ಹೆಸರು ಕೇಳಿದ ಕೂಡಲೇ ಪಿಟ್ಟಂದ ಒಳಗೆ ಕರ್ಕೊಂಡ ನನ್ನ ಗಂಡ. ಬುತ್ತಿ ರೊಟ್ಟಿ ಕೊಟ್ಟ ಬಾ ಅಂತ ಅವನ ಕಳ್ಸ್ಯಾನೀಗ. ಅದಕ್ಕೆ ನಮ್ಮ ಅಣ್ಣಗ ಸಜ್ಜಿ ರೊಟ್ಟಿ, ಎಣ್ಣೆ ಬದ್ನಿಕಾಯಿ, ಗುರ ಚಟ್ನಿ, ಮೊಸರನ್ನ, ಚಿತ್ರಾನ್ನ, ಎಳ್ಳು ಹೋಳಿಗೆ ಎಲ್ಲ ಕಟ್ಕೊಂಡು ಬಂದೀನಿ. ಅಲ್ಲ, ಎಲ್ಲಿ ಹೋಗಿದ್ದಾನೆ? ಎಷ್ಟು ದೂರ ಹುಡ್ಕೊಂಡು ಬಂದೆ ನಮ್ಮ ಅಣ್ಣನ, ಎಲ್ಲಾರಂತ ಹೋಗಿದ್ದ ನಮ್ಮ ಅಣ್ಣ.
ಏ ಚೋಕ್ರಿ,
ಯಾರೀಯಪ್ಪ ನೀವು?
ಏಯ್
ಅಲ್ಲ, ಚೋಕ್ರಿ ಪೂಕ್ರಿ ಅಂತ ಟಕ್ಸ ಪಿಸ್ಕ ಮಾಡಕತ್ತೀರಲ್ಲ, ಯಾರು ನೀವು?
ಏಯ್, ನಮ್ಮ ಡ್ರೆಸ್ ನೋಡಿದ್ರೆ ಗುರ್ತಾಗೋದಿಲ್ಲ ನಿಮ್ಗ, ನಾವು ಪೊಲೀಸರದೀವಿ.
ನೀವು ಪೊಲೀಸರಿದ್ದೀರಿ?
ಹಾ,
ಅಲ್ರಿ, ಪೊಲೀಸ್ ಇದ್ರಿ ಈ ಅಡವ್ಯಾಗ ಕೆಟ್ಟ ಬಿಸಿಲಾಗ ಯಾಕೆ ಬರಾಕ್ ಹೋಗಿದ್ರಿ ಸಾಹೇಬ್ರ?
ಯಾಕಂದ್ರೆ ನಿಂದು ಒಳಗೆ ಏನು ಮಸಲತ್ತೈತಿ, ಹೊರಗೆ ಏನು ಮಸಲತ್ತೈತಿ, ಎಲ್ಲ ಜಪ್ತ ಮಾಡಿ ನೋಡಕ್ ಬಂದಿದಾವ್.
ಅಲ್ರಿ, ಏನ್ ಜಪ್ತಿ ಮಾಡ್ತೀರಿ ಅಲ್ರಿ? ಜಪ್ತಿ ಮಾಡಕ್ ನನ್ನ ಹತ್ರ ಏನಾರ ಐತ್ರಿ? ಈ ಬುಟ್ಟಿ ಒಂದು ಬಿಟ್ಟು ಮತ್ತೇನೈತ್ರಿ?
ಆತ ಹೋ ನೀನ್ ಹೋಲೆ ಬ್ಯಾರೆ ಡ್ಯೂಟಿ ಮೇಲೆ ಹೋಗ್ ನೀನ್. ಮಗ ಸರಿಯಾಗಿ ಕನ್ನಡ ಮಾತಾಡಕ್ ಬರ್ದಲ್ಲ, ಆಕಿ ಮೇಲೆ ಹೋಗ್ತಾನ ಮಗ. ಲೇ ನೀನ್ ಹೋಗತ್ತ.
ಹೋಲ್ಬಾ.
ಏ ಸೌಕರಿ, ಯಾರಿಗೆ ಕೊಡಕ್ ಹೊಂಟಿ ಇವನ್ನ?
ಹಾ
ಆ ಲಕ್ಷ್ಮಣ್ ತೋಳಿ ಅವ್ರಿಗೆ ಕೊಡಕ್ ಹೊಂಟಿ ಅವಲ್ಲ? ಹಾ, ಮತ್ತೆ ಯಾರಿಗೆ?
ಹ್ಮ್
ಇಲ್ಲ ಇದೇನ್ ಮದ್ವಿ ಅಲ್ಲ, ನಿನ್ನ ಮದುವೆ ಆಗೈತೋ ಇಲ್ಲೋ ಎಲ್ಲ ಹೇಳ ಸರಿಯಾಗಿ ನಮ್ಗ.
ಮದ್ವೆ ಮದ್ವೆ ಆಗಿಲ್ರಿ.
ಆಗಿಲ್ಲ
ಮದುವೆದು ಸುದ್ದಿ ಕೇಳಿ ಕ್ಯಾ ಕರ್ತಾ ಬೇನೆ.
ಬಾ, ಅತ್ಲಾಗ ಟಿತ್ಲಾಗ ಸುತ್ತಾಡುನ. ಅವ ಕಂಡ್ರು ನಮಗ್ ಕಂಡಿಲ್ಲ ಅಂತ ಹೇಳಿ ಹೋಗಿ ಬಿಡೋಣ ಮನೆ ಕಡೆ.
ನನ್ನ ಹೆಸರು ಕೇಳಿದ ಕೂಡಲೇ ಪಿಟ್ಟನ್ನು ಒಳಗೆ ಕರ್ಕೊಂಡ್ಬಿಟ್ಟ ನನ್ನ ಗಂಡ. ಬುತ್ತಿ ರೊಟ್ಟಿ ಕೊಟ್ಟು ಬಾ ಅಂತ ಹೇಳಿ ನನ್ನ ಗಂಡನ ಕಳ್ಸ್ಯಾನೀಗ. ಇಷ್ಟು ದೂರ ನಡೆದು ಬಂದ್ರು ಇನ್ನೂ ಎಲ್ಲಿ ಸುಳುವ ಕಾಣವಲ್ದಲ್ಲ ನಮ್ಮ ಅಣ್ಣಂದು, ಎಲ್ಲ ಅಂತ ಹುಡುಕ್ಬೇಕು ನಮ್ಮ ಅಣ್ಣನ.
ಏ ಸೋಕ್ರಿ,
ಯಾರು ಯಪ್ಪ ನೀವು?
ಏಯ್
ಚೋಕ್ರಿ ಪಾಕ್ರಿ ಅಂತ ಟಸ್ಕ ಪಿಸ್ಕ ಮಾತಾಡ್ತಿರಲ್ಲ, ಯಾರು ನೀವು?
ಏಯ್, ನಮ್ಮ ಡ್ರೆಸ್ ನೋಡಿದ್ರೆ ಗುರ್ತಾಗೋದಿಲ್ಲ ನಿನ್ಗ? ನಾವು ಪೊಲೀಸರದೀವಿ.
ಹಾ, ಪೊಲೀಸ್ರದ್ರಿ? ಅಲ್ರಿ ಸಾಹೇಬ್ರ, ಹಿಂಗ್ಯಾಕ್ ನಿಂತ್ರಿ ಹೊಲದಾಗ ಬೆದರ್ ನಿಂತಂಗ? ಅಲ್ರಿ, ಇಲ್ಲಿ ಯಾಕೆ ಮಟ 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 ಬಿಸಿಲ ಬರಾಕ್ ಹೋಗಿದ್ರಿ ಪೊಲೀಸ್ರ?
ಯಾಕಂದ್ರ ನಿಂದು ಒಳಗೆ ಏನು ಮಸಲತ್ತೈತಿ, ಹೊರಗೆ ಏನು ಮಸಲತ್ತೈತಿ, ಎಲ್ಲ ಜಪ್ತ್ ಮಾಡಿ ನೋಡಾಕ್ ಬಂದೀವಿ ನಾವು.
ಅಯ್ಯೋ ಅಯ್ಯೋ ಅಯ್ಯೋ, ಜಪ್ತಿ ಮಾಡಕ್ ನನ್ನ ಹಂತಲ್ಲಿ ಏನೈತ್ರಿ? ಈ ಬುತ್ತಿ ಒಂದು ಬಿಟ್ರ ಯಾಕೆ ಸಂಶಯ ಪಡ್ತೀರಿ ಸಾಹೇಬ್ರ?
ಸರ್ಕೊ ಹಿಂದೆ ಸರ್ಕೊಲೆ ಮಗ, ಸರಿಯಾಗಿ ಕನ್ನಡ ಮಾತಾಡಕ್ ಬರ್ದಿಲ್ಲ, ಆಕಿ ಮುಂದೆ ಹೋಗಿ ನಿಂದಿರ್ತಾನ. ಹೋಗಿ ನೀ ಬೇರೆ ಡ್ಯೂಟಿ ಮೇಲೆ ಹೋಗಿನ, ನಾ ಎಲ್ಲ ಡ್ಯೂಟಿ ಚಾಲು ಮಾಡ್ತೀನಿ, ನೀ ಹೋಗ್ಲಿ ಅತ್ತಾಗ. ಏ ಸೊಕ್ರಿ, ಯಾರಿಗೆ ಕೊಂಡ ಕೊಂಟಿವನ?
ಹ್ಮ್ ಹ್ಮ್
ಆ ಲಕ್ಷ್ಮಣ ಕೊಡಕ್ ಹೊಂಟಿವಲ್ಲ.
ಆ ನಾನು ಆ ಲಕ್ಷ್ಮಣಗ ಅಯ್ಯೋ ತಲೆ ಕಡಿತೇನ್ರಿ ನಂದು.
ಹಾ
ಅಲ್ರಿ ಅಲ್ರಿ, ನೀವು ಸಾಹೇಬ್ರು ಈ ಮಟ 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 ಬಿಸಿಲಾಗ ನೀವು ಗಣ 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 ತಿರುಗೋದು ನನ್ನಿಂದ ನೋಡಕ್ ಆಗ್ಲಿಲ್ರಿ, ಎರಡು ಕಣ್ಣಿಂದ ನೋಡಕ್ ಆಗಲ್ರಿ ಸಾಹೇಬ್ರ.
ಸಾಹೇಬ್ರೆ
ಗುಡಿಸಲ್ದಾಗ ನಿಂತು ನೋಡ್ದೆ, ಪಾಪ ಪೊಲೀಸರು ಬಿಸಿಲಾಗ ನಿಂತಾರಂತೇಳಿ ನಿಮ್ಮ ಸಂಬಂಧ ಸಜ್ಜಿ ರೊಟ್ಟಿ, ಎಣ್ಣೆ ಮೆಣಸಿನ್ಕಾಯಿ, ಗೋಳ್ ಚಟ್ನಿ, ಮೊಸರನ್ನ, ಚಿತ್ರಾನ್ನ, ಎಳ್ಳೊಳಗೆ ಎಲ್ಲ ತಂದೇನ್ರಿ.
ತಗೋ, ನಿನ್ ಮಾಲ ಐತ್ ನೋಡು. ಓ ಭಾರಿ ಹೊಡಿ ಹೊಡಿಲೆ ಬಳತ ಹೊಡಿ.
ಏ ಹುಡುಗಿ, ಯಾರಿಗೆ ಕೊಡಕ್ ಹೊಂಟಿವ್ನ?
ಅಯ್ಯ, ನಾ ಹೇಳಿದ್ನಲ್ರಿ ನಿಮಗ.
ಕರೆ ಹೇಳ,
ದೇವರಾಣಿಗೂ ನಿಮ್ಗ ರೀ ಸಾಹೇಬ್ರ.
ನಿನ್ ಲಗ್ನ ಆಗೈತೆ ಇಲ್ಲ?
ನಿಮ್ಮ ಆಣಿ, ನಿಮ್ಮ ಅವ್ವನಾಣಿ, ನಿಮ್ಮ ಪ್ರಾಣಿ, ನಿಮ್ಮ ಅಗ್ರಾಣಿ
ಏ, ನಿನ್ ಲಗ್ನ ಆಗೈತೆ ಇಲ್ಲ?
ಏ ಮದುವೆದು ಸುದ್ದಿ ಕೇಳಿ ಕ್ಯಾಕರ್ತಾವೇನೆ?
ಆಗಿಲ್ರಿ.
ಅವ್ರದ್ದು ಬುಟ್ಟಿ ತೆಗೆದು ನೋಡಿದ್ರೆ ಎಲ್ಲ ಗೊತ್ತಾಗ್ಬಿಡ್ತಿದ್ದಾವ. ಏ ಚೋಕ್ರಿ, ತೆಗೆದು ತೋರ್ಸು ನಿನ್ನ ಟೋಕರಿ.
ಹಾ, ಎಲ್ಲಾ ತಗದ್ ತಿರ್ವ್ಯಾಡ್ ನೀವ ನೋಡಿದ್ರೆ ಮತ್ತಿನ್ನೇನ್ ಟೋಕ್ರಿ ತೋರ್ಸ್ಬೇಕು ನಿಮಗ? ಹಿಗ್ಗಾಕತ್ತೀರಿ.
ನಾ ಬಿಟ್ಟೀನಿ.
ಡಾಲ್ ಡಾಲ್ ಬಾ. ಏ ಮಜಾ ಆತ ಬೇ. ಏ ಚೋಕ್ರಿ, ಏ ಗಜಲ್ ಬೋಲ್ ಗಜಲ್.
ಹಾ, ಗಜಲ್.
ಗಜಲ್ ಬ್ಯಾಡ್ಲೆ, ಗಜಲಿಗೆ ತಾಳ ಇರುದಿಲ್ಲ, ತಂತಿರುದಿಲ್ಲ. ಒಂದ್ ಕವಾಲಿ ಆಗ್ಲಿ.
ಹೇ ಅರೆ ಕಣ, ಪಹಲೆ ಆಪ್ ಏಕ್ ಜಾನಿದು ಪದ ಹಾಕ್.
ಹಾ,
ಹಾ, ಜಾನಿದು.
ಜಾನಿದು ಅಲೆ ಏನು ಬಾಯಪ್ಪ ಇವನು ಬಾಯಿ, ಬೊಂಬಾಯಿ ನೋಡು ಮಗನ ಬಾಯಿ. ಜಾನಪದ ಅನ್ಲೇ?
ಹಾ ಹಾ ಜಾನಪದ.
ಹಾ, ಹೆಂಗಂದ? ಏನ್ ಮಾಡೋದು, ಹೋಗೈತಿ, ಇರ್ಲಿ ಆಗಲಿ. ಹ್ಮ್. ನಾರಿ ನಿನ್ನ ಮಾರಿ ಮ್ಯಾಗ ನಗೆ ನವಿಲು ಆಡ್ತಿತ್ತ, ನಾರಿ ನಿನ್ನ ಮಾರಿ ಮ್ಯಾಗ ನಗೆ ನವಿಲು ಆಡ್ತಿತ್ತ, ಆಡತಿತ್ತ ಓಡುತ್ತಿತ್ತ ನೇಗಿಲ ಕಡೆಗೆ ನೋಡ್ತಿತ್ತ, ನಾರಿ ನಿನ್ನ ಮಾರಿ ಮ್ಯಾಗ ನಗೆ ನವಿಲು ಆಡ್ತಿತ್ತ, ಆಡುತ್ತಿತ್ತ ಓಡುತ್ತಿತ್ತ ನೇಗಿಲ ಕಡೆಗೆ ನೋಡ್ತಿತ್ತ, ನಾರಿ ನಿನ್ನ ಮಾರಿ ಮ್ಯಾಗ. ಹಾಕ. ಮನದ ಮರದ ಕೆಳಗೆ ಕೋಗಿಲೊಂದು ಕೂಡುತ್ತಿತ್ತ, ಮನದ ಮರದ ಕೆಳಗೆ ಕೋಗಿಲೊಂದು ಕೂಡುತ್ತಿತ್ತ, ಕೂಡತಿತ್ತ ಹಾಡ ಬಿಟ್ಟ ಬರೇ ನಿನ್ನ ನೋಡ್ತಿತ್ತ, ಕೂಡತಿತ್ತ ಹಾಡ ಬಿಟ್ಟ ಬರೇ ನಿನ್ನ ನೋಡ್ತಿತ್ತ, ನಾರಿ ನಿನ್ನ ಮಾರಿ ಮ್ಯಾಲ.
ಮಿನ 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 ಮಿಂಚತಿತ್ತ ಮೂಡುತ್ತಿತ್ತ ಬೆಳಗತಿತ್ತ, ಮಿನ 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 ಮಿಂಚತಿತ್ತ ಮೂಡುತ್ತಿತ್ತ ಬೆಳಗತಿತ್ತ, ಬೆಳಗತಿತ್ತ ಬೆಳಗತಿತ್ತ ನೆಲ ಜಳ ಜಳ ಮಾರಿ ನಿನ್ನ. ಕಣ್ಣೀರಿನ ಮಳೆಯೂ ಕೂಡ ತನ್ನ ದುಃಖ ತೋಡತಿತ್ತ, ಕಣ್ಣೀರಿನ ಮಳೆಯೂ ಕೂಡ ತನ್ನ ದುಃಖ ತೋಡತಿತ್ತ, ತೋಡತಿತ್ತ ಹಾಡತಿತ್ತ ಬರೀ ನಿನ್ನ ಬರೀ ನಿನ್ನ ಮಾರಿ
आसाम में क्लास हो गया. तुम्ही तुम्ही कवाली गाव कवाली.
ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ. ಉಸಿರು ಉಸಿರಾಗಿ ನಂಬು ಪ್ರಾಣ ಕೊಡುವೆ ಪ್ರಾಣ ನೀನಾದ ಮೇಲೆ ಬಾಳೇಕೆ. ಓ ಗುಣವಂತ ನೀನೇ ನೀ ನನಗಂತ ಬರೆದಾಯ್ತು. ಇವತ್ತೇನು ಪಿತ್ ಗಿತ್ತು ನೆತ್ತಿಗೆ ಇವತ್ತು? ಯಾಕೆ ಎರಡು ದಿವಸ ಆಗಿದ್ದಿಲ್ಲ, ಇವತ್ತ ಜಾಸ್ತಿ ಆಗೈತಿ.
ಎರಡಾತು ಎರಡಾತು.
ಅಲ್ಲ ಗಂಟ್ಲಂತೂ ಪಸಕ್ಕ ಪಸಕ್ಕ ಅನ್ನಕ ಈಗ ಪವರ್ ಜಾಸ್ತಿ ಆತನ.
ಕವಾಲಿ ಆಗಲಿ, ಕವಾಲಿ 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 ಆಗಲಿ, ಕವಾಲಿ.
ಹೇಳ್ತೀನಿ ಹೇಳ್ತೀನಿ ಕವಾಲಿ ಹೇಳ್ತೀನಿ.
ಹಾ, ಬೇರೆ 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 ಲಘು ಬೇರೆ.
ಹಾ
ಹಾ,
ಸರಿದಾರ ಸುಕುಮಾರ ಸರ್ದಾರ ಸುಕುಮಾರ ಜಾಣ ಹತ್ತಿರ ಬಾ, ನನ್ನ ಜಾಣ ಹತ್ತಿರ ಬಾ. ಪ್ರೀತಿ ಮಾಡು ತಮಾಷೆ ನೋಡು, ಪ್ರೀತಿ ಮಾಡು ತಮಾಷೆ ನೋಡು.
ವಾ, बहुत अच्छा.
तुम्हारा सूरत, वाह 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 वाह, आता है सपनों में तू ही दिन रात। मैं तुमसे प्यार करती हूँ, तुम्हारा साथ रहती हूँ। मैं तुमसे प्यार करती हूँ, तुम्हारा साथ रहती हूँ। मैं दिल से गीत गाया तो मैं दिल से नाच करती हूँ। मैं दिल से गीत गाया तो मैं दिल से नाच करती हूँ। मैं हूँ राधा तू है कृष्णा, मैं हूँ राधा तू है कृष्णा, मैं हूँ राधा तू है कृष्णा, मैं हूँ राधा तू है कृष्णा।
ಲೇ
सरदारा सुकुमारा, सरदारा सुकुमारा, सरदारा सरदारा सरदारा.
ಲೇ ಲೇ, ನಿನ್ನ ಪದ ಸಾಕು. ಆ ಗಿಡದ ಬುಡ ಕರ್ಕೊಂಡೋಗಿ ಡ್ಯಾನ್ಸ್ ಶುರು ಮಾಡು ನೀನು. ಡ್ಯಾನ್ಸ್ ಆಗ್ಲಿ, ನಮಗೂ ಪದ ಪದ ಬೇಕಾಗಿಲ್ಲ, ನಮ್ಗೆ ಡ್ಯಾನ್ಸ್ ಬೇಕೀಗ ಮೊದಲ.
ಏ ಚೋಕ್ರಿ, ಚಲ್ ಚಲ್.
ಹಾ,
ಯಾರವರು?
ಲಕ್ಷ್ಮಣ ಯಾರೇ?
ಹೆಣ ಬೀಳ್ತತಿನ್ನ.
ಭಾಗೋ ಭಾಗೋ ಭಾಗೋ.
ಓಡ ಓಡ
ಯಾರವರು? ಯಾರು ಬಂಗಾರವೇನು? ಯಾಕವ ಹಿಂಗ್ಯಾಕ್ ಕೂತ್ಕೊಂಡವ ನೀನು?
ಅಣ್ಣ, ಅವ್ರ ಯಾರೋ ಪೊಲೀಸರಂತ ಉದ್ರ ಕಟ್ಟಿಗ್ಯಾವ ಎರಡು ಏನ ಜಿಗದಾಡ್ತಾವ ಚಣ್ಣ ಹಾಕೊಂಡು ಟಣಪಣ ಟಣಪಣ. ಎರಡ್ ದಿವ್ಸ ಇದ್ದಿದ್ದಲ್ಲ ಅವ್ರು, ಇವತ್ತು ಭಾಳ ಜೋರಾಗೈತವ ಅವ್ರು. ಹ್ಮ್ ಅಣ್ಣ, ಅವರು ಬುತ್ತಿ ಗಂಟು ಕಸೊಂಡಿದಂಗ ಆ ಗಿಡದ ಬುಡಕ್ಕ ಕರ್ಕೊಂಡು ಹೊಟ್ಟಿದ್ರು ನೋಡಪ್ಪ ತಪಾಸ್ ಮಾಡಕ್.
ಎಲ್ಲಾ ಹಲಕ ನನ್ನ ಮಕ್ಕಳ ಎತ್ತ ಹೋದ್ರವ ಅವರು?
ಅಯ್ಯಯ್ಯಯ್ಯ, ಅವ್ರ ಯಾಕೆ ಇರಾಕ್ ಹೋದಾರ? ನೀನ್ ನಿನ್ನ ದನಿ ಕೇಳ್ತೀಯ, ನಾ ಬಿದ್ನ ಸತ್ನೆ ಅಂತ ಓಡು. ಹಿಂದಕ್ಕೆ ಓಡದೈತಿ, ಮುಂದೆ ಓಡದೈತಿ. ಅಣ್ಣ, ಈ ಬುಟ್ಟಿ ತುಂಬಾ ಸಜ್ಜಿ ರೊಟ್ಟಿ ತಂದಿನಿ, ನಿಮ್ಮೆಲ್ರಿಗೂ ಆಗೋಷ್ಟು ತಂದಿನಿ. ಹೊಟ್ಟೆ ತುಂಬಾ ಊಟ ಮಾಡ್ರಪ್ಪ ಅಣ್ಣ.
ಎಷ್ಟು ಕರುಣ ಐತವ ಈ ನನ್ನ ನಿನ್ನ ಅಣ್ಣನ ಮೇಲೆ. ನೀನ್ ಯಾಕೆ ತರಕ್ ಹೋಗಿದ್ದಿ ಈ ಗುಡ್ಡದಾಗ ಕಲ್ಲು ಮುಳ್ಳು ತುಳಿತ? ಆ
ಏನಣ್ಣ ಎಂತ ಮಾತು ಮಾತಾಡ್ತೀಯಲ್ಲ, ನಿನ್ನಿಂದನ ನಾನು ಬಾಳಿ ಸುದ್ದಾಗಿದ್ದು. ನೀನು ಉಪವಾಸ ಇದ್ರೆ ನನ್ ಸಮಾಧಾನ ಆಕತ್ತೀನಪ್ಪ ಎಣ್ಣ? ಇಲ್ಲಪ್ಪ ಎಣ್ಣ.
ಹ್ಮ್ ಏನು?
ಇನ್ನೊಂದ್ ಸುದ್ದಿ, ನನ್ನ ಗಂಡ ನಿನ್ ಹೆಸರು ಕೇಳೋದಕ್ಕೆ ಎಷ್ಟು ಖುಷಿ ಆಗ್ಬಿಟ್ಟ ಗೊತ್ತಾ? ಬುತ್ತಿ ರೊಟ್ಟಿ ಕೊಟ್ಟು ಬಾ ಅಂತ ಅವನ ಕಳ್ಸಿದ್ದೀಗ.
<laughs> ಈಗ ನಿನ್ ಗಂಡ ಭೇಟಿಯಾಗೆ ಹೋಗ್ಯಾನವ. ಅದನ್ನೆಲ್ಲ ಊಟ ಮಾಡ್ತಾ ಕವಿಯಾಗಿ ಹೇಳ್ತೀನಿ ಬಾ ಹೋಗೋಣ.
ಸಾಹೇಬ್ರ, ಇದ ಜಾಗದಾಗ ಇದ ಕೂಟ್ಗಾರದ ಹತ್ರ ಕಂಡ್ರೆ ನೋಡ್ರಿ ಆ ಲೋಫರ್ ನನ್ನ ಮಗ ಸಿಂಧೂರ್ ಲಕ್ಷ್ಮಿ.
ಕಂಡ್ರೆ ಕೈ ಬಿಟ್ಟಕ್ ಬಂದ್ರು ಗುಂಡು ಹಾರಿಸಿ ಕೊಲ್ಲಿಕ್ ಬರ್ಲಿಲ್ವೇ ನಿಮ್ಗೆ?
ಹ
ಮೈ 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 ಬೋಲ ಸಾಬ್, ಗುಂಡು ಹಾರ್ಸು ಗುಂಡು ಹಾರ್ಸು ಮೈ ಬೋಲ. ಆದ್ರೆ ಇವಾಗ ಗುಂಡು ಹಾರಿಸಿಲ್ಲ ಸಾಬ್.
ಏಯ್ ಸಮಲ್ಲ ಸಾಹೇಬ್ರ, ನಾವು ಗುಂಡು ಹಾರಿಸ್ಬೇಕಂತ ಗುರಿ ಹಿಡಿದ್ರೊಳಗ ಅವರ ಹಾರ್ಸಕ್ ಶುರು ಮಾಡಿಬಿಟ್ರಿ. ಮತ್ ನಮ್ಮ ಪಸಕ್ನ ಬಡ್ ಗಿಡದವಂತ ನಾವು ಓಡಾಕ್ ಶುರು ಮಾಡಿಬಿಟ್ಟಿವ್ರಿ.
ರಾಸ್ಕಲ್, ನಿಮ್ಮಂತ ದರಿದ್ರ ಪೊಲೀಸರು ನಮ್ಮ ಜೊತೆ ಇರೋದ್ರಿಂದಲೇ ಮೂರು ವರ್ಷವಾದ್ರೂ ಒಬ್ಬ ಎಕ್ಕಚ್ಚಿ ತುರಾಡಿಕೋರನನ್ನು ಬಂದ್.